ರೋಟರಿ ಕ್ಲಬ್ ಆಫ್ Hassan Sunrise ವತಿಯಿಂದ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಸಂಜೆ ಐದು ಗಂಟೆ ಸಮಯದಲ್ಲಿ Hassan ತಾಲೂಕು ನಾಗತವಳ್ಳಿ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸನ್ರೈಸ್ ಸಂಕ್ರಾಂತಿ ಸುಗ್ಗಿ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸರ್ ಬನ್ನಿಲ್ಲಿ.
ವಿಡಿಯೋ ನೋಡ್ತಾ ಇದ್ದೀರಾ?
ಬರ್ಲಿ ಬರ್ಲಿ ಬಿಡಿ ಅಣ್ಣ, ಬರ್ಲಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Hassan ಜಿಲ್ಲೆಯ Hassan ತಾಲೂಕಿನ ನಾಗತವಳ್ಳಿ ಗ್ರಾಮದ ಆ, ನಮ್ಮ ರೈತ ಮಿತ್ರರಾದಂತಹ ನಾಗೇಶ್ ಅಣ್ಣವರು ಹಾಗೂ ಅವರ ಸಹೋದರರ ಜಮೀನಿನಲ್ಲಿ ಒಂದು ಸಂಕ್ರಾಂತಿಯ ಸುಗ್ಗಿ ಹಬ್ಬವನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ರೋಟರಿ ಕ್ಲಬ್ ಆಫ್ Hassan Sunrise ವತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಎಲ್ಲರೂ ಕೂಡ ಭಾಗವಹಿಸಿ ಬಹಳ ಸಂತೋಷದಿಂದ ಸಂಕ್ರಾಂತಿಯ ಸುಗ್ಗಿಯನ್ನ ಬರಮಾಡಿಕೊಂಡಿದ್ದಾರೆ. ಹೊಸ ವರ್ಷದ ಹೊಸ ಸುಗ್ಗಿ ಆ, ಸಂಭ್ರಮ ಈ ಸಂಕ್ರಾಂತಿ ನಮ್ಮೆಲ್ಲರ ಆ, ಏನು ಬಾಳಲ್ಲಿ ಬೆಳಕನ್ನ ತರಲಿ, ಎಲ್ರಿಗೂ ಸಂತೋಷವನ್ನ ಉಂಟು ಮಾಡಲಿ ಅಂತ ಹೇಳಿ ರೋಟರಿ ಕ್ಲಬ್ ಆಫ್ Hassan Sunrise ಸಂಸ್ಥೆಯು ಎಲ್ಲರಿಗೂ ಶುಭಾಶಯಗಳನ್ನ ಇಲ್ಲಿ ವಿನಿಮಯ ಮಾಡ್ತದೆ. ಈ ಶುಭ ಸಂ- ಸಮಯ ಸಮಯದಲ್ಲಿ ಸಿಹಿಯನ್ನ ಹಂಚುವುದರ ಮೂಲಕ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. ಆ ಇದೇ ಸಂದರ್ಭದಲ್ಲಿ ಈ ಒಂದು ಗ್ರಾಮದ ಉತ್ತಮ ರೈತರು ಹಾಗೂ ನಮಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ಗ್ರಾಮದ ನಾಗೇಶ್ ಅಣ್ಣವರಿಗೆ ನಮ್ಮ ರೋಟರಿ ಕ್ಲಬ್ ಆಫ್ Hassan Hassan Sunrise ವತಿಯಿಂದ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅವರು ನಮ್ಮ ಸನ್ಮಾನವನ್ನ ಸ್ವೀಕರಿಸಬೇಕು. ಅವರ ಸಹೋದರರು ಸಹ ಇದ್ದಾರೆ. ಅವರ ಹೆಸರು ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೇಗೌಡರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ನಮ್ಮ ಸನ್ಮಾನವನ್ನ ಸ್ವೀಕರಿಸಿ ನಮಗೆ ಒಂದು ಈ ಒಂದು ರೋಟರಿ ಕ್ಲಬ್ ಆಫ್ ಸನ್ರೈಸ್ ಸನ್ರೈಸ್ನ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೀವಿ.